ಏ ಬಂದ್ ಮಾಡ. ಆಕಿ ಬಂದಳತ್ತ ಎಂಟ್ರಿ ಸಾಂಗ್ ಹಚ್ಚಾನ ಕಿಸಬಾಯ್ನ. ಇವನ್ ಮಕ ನೋಡ್ರ ಡಾಬರ್ ಡೇಬಿ ಆಗೈತಿ. ಹಾ, ಈಕಿ ಚಪಾತಿ ಗತೆ ಮಕ ಮಾಡ್ಕೊಂಡ್ ಈಕಿ ಬಂದಳು, ನಿಂಬೆ ಹಣ್ಣಿಂತ ಹುಡುಗಿ ಆತ. ಆಕಿಗೆ ಎಂಟ್ರಿ ಸಾಂಗ್ ಬೇರೆ ಅವನು. ಈಕೆ ನಿಮ್ ಟೀಚರ್?
ಹಾ.
I can't believe this. ಬೆಂಕಿ ಅದಾಳು ಆದ್ರೂ ಅವನು ಮಾತಾಡ್ಯಾನ.
ಹಾ, ಮಾತಾಡ್ಸ.
ಅಂದಂಗ ನನಗೆ ಹುಳ ಆಯ್ತವನ.
ಯಾಕ?
ಅತ್ತ ಬರಲ್ಲ ಇತ್ತ ಹೊಕ್ಕಾಳ, ಇತ್ತ ಬರಲ್ಲ ಇತ್ತ ಹೊಕ್ಕಾಳ. ಹಾ, ಮಾತಾಡ್ಲೆ?
ಹಾ, ಮಾತಾಡ್ಸ.
ಮಾತಾಡ್ಲೆ ಮಮ್ಮ? I am a big fan of Mia Khalifa, ನೀ ಸೈಡ್ ಸರಿಪ. ಮಾತಾಡ್ಲೆ?
ಹಾ.
ಹಾಯ್.
ಓ ಹಲೋ.
ಮುಲ್ವಾದ ಯಾದಾಗ ಇಟ್ಟು ತ್ರಾಸ ಆಗಿಲ್ಲ ನನಗೆ. ಹೆಂಗ ಜೈಗಿಲ್ ನೋಡ, ಹಲೋ. ಆದ್ರೂ ಚಲೋ ಅನ್ಸತ್ತದ ಇನ್ನೊಂದ್ಸಲ.
ಹಾ.
ಹಾಯ್.
ಹಲೋ.
ಹಿಂಗಾಗ್ಯ ದಿಗ್ಲ ಹಿಡ್ಸ್ಯಾರ ಹುಡುಗರ್ನವ್ರು. ಹಾ, ಜೂಲಿ ನಾಯಿ ಆಗ್ಯ.
ಇನ್ನೊಮ್ಮೆ ಹೇಳಿರಿ.
ಹಾ, ಹೇಳ.
ಹಲೋ.
ಹಾ, ಹಂಗ ಜೋಲಿ ನಾಯಿ ಒದರಿದಂಗ ಆತ್ ನೋಡು. ಬೆಂಕಿ ಅಮ್ಮಮ್ಮ, ನೀ ಇದು ಬೇಕಾಗಿತ್ತು ನಿನಗ? ಎರಡು ಸಲ ಇತ್ತು ಬರಬರದ. ಮತ್ತೊಮ್ಮೆ ಹೇಳಿ ಅಂದಂಗ ಇಕ್ಕೋ ತೆಗಿ ಮಮ್ಮ ಈಗ. ಅಂದಂಗ ನಾ ಇಲ್ಲಿ ಏ, ಅವ್ರ ಅನ್ನಾರ ನಾ ಹೋ ನೈ ಅವ್ರ ಅನ್ನಾರಿ.
ಅಂದಂಗ ನೀವು ಚಿಂಟು ಅವರಪ್ಪ? ಅಣ್ಣ?
ಹಾ.
ಅಲ್ಲ, ಚಿಂಟು ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಹೇಳಾಕತ್ತಿದ, ಟೀಚರೇ ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ.
ಏನತ್ತ?
ನೀವ್ ನೋಡಿದ್ರ ಅಣ್ಣ ಅಂತ ಹೇಳಕತ್ತೀರಿ, ಕ್ಯಾ ಅಲ್ಲ ಪಡ.
ಯಪ್ಪ, ನಿನ್ನ ಬಗ್ಗೆ ನಮ್ಮ ಟೀಚರ್ಗೆಲ್ಲ ಹೇಳಿದ, ನಿಂದ ಆಧಾರ್ ಕಾರ್ಡ್ ತೋರ್ಸೇನಿ ಅವ್ರಿಗೆ.
ಹಾ.
ಆಧಾರ್ ಕಾರ್ಡ್ ತೋರಿಸಿದಿ ನಂದು?
ಹಾ.
ಚುನುಮರಿ ಚೂಡ ತಿರಿ ಮಾಕಿ ಬೋಸಡ ಅದ್ನ್ಯಾಕ ತೋರ್ಸಕ್ಕಾಯ್ದ ಕರಗಾಲ ಇಡ್ಸಿ ಮಗನ. ಹಾ, ನೋಡ್ರಿ ಮೇಡಮ್, ನಾವ ಅಪ್ಪ ಮಗ ಆದ್ರು ಅಟ್ಟ 2-3 ವರ್ಷ ಅಟ್ಟ ಪರಕ್ರಿ ನಾವು.
ಹಾ.
ಹಾ.
2-3 ವರ್ಷ?
ಹಾ.
ಅದ್ ಹೆಂಗ್ರಿ?
ಹ್ಞೂ ಅಂದ್ರಲ್ಲ, ನಿಮ್ಮ ಅಪ್ಪಂದೇನು ಹೋಕೈತೆ? ಹಾ.
ಹ್ಞೂ.
ಹಾ, ಹ್ಞೂ ಅನ್ರಿ. ಅಂದಂಗೆ ಇಲ್ಲಿ ಫೇಮಸ್ ಟೇಲರ್ನ.
ನನಗೆ ಗೊತ್ತ್ರಿ, ಚಿಂಟು ಎಲ್ಲ ನಿಮ್ ಬಗ್ಗೆ ಹೇಳ.
ಎಸ್ ಎಸ್.
ನನಗೊಂದ್ 2-3 ಡ್ರೆಸ್ ಹೊಲ್ದ್ ಕೊಡ್ಬೇಕ್ರಿ.
ಎಟ್ರಿ?
2-3 ಡ್ರೆಸ್.
ಟ್ರಕ್ ತಾಡ್ಪತ್ರಿ ನೋಡ್ರಿ.
ಹಾ.
ಆ ತಾಡ್ಪತ್ರಾಗ ಇಂಥ ಡ್ರೆಸ್ ಹೊಲಿತೀನಿ ರೀ.
ಹಾ.
ಇಲ್ಲಿಂತ್ರ ನಾಗರ ಮುನಿ ಮಾಡ ಜೋತಾಡ್ಬೇಕು ಹಂಗ.
ಓ ವಾವ್, ಅಮೇಜಿಂಗ್.
ಈಗ ಹೆಂಗಸೋ ಗಂಡಸೋ?
ಹಂಗ ಸೊಪ್ಪ.
ಮತ್ತೆ ಹಿಂಗ್ಯಾಕ್ ಬಿಡ್ತಾಳ ಈಕೆ? ಏಯ್ ದೂರ ನಿಂತು ಮಾತಾಡ ಬಾಯಿ, ಹಿಂಗ್ಯಾಕ್ ಬಿಡ್ತಿ?
ಹಾ, ಓ ಹಂಗ.
ಹಾ.
ಅದು ಖುಷಿ ಹೆಚ್ಚಾದಾಗ ಬಿಡಿತೀರಿ ನಾವು.
ಅವು ನಾವು.
ಖುಷಿ ಹೆಚ್ಚಾಗಿ.
ಹಾ, ಖುಷಿ ಹಿಂಗ್ ಇದೆಂತ ಬಗ್ರಿ ಖುಷಿ ಏನಿದೆ? ಏ ಇದೆಂತ ಹೆಣ್ಮಕ್ಳು ಹಿಂಗ ನಮ್ಮ ಗಂಡ ಮಕ್ಕಳು ಖುಷಿ ನೋಡಿಲಿಕ್ಕಿ.
ಹೆಣ್ಮಕ್ಳ ಖುಷಿ. ಹಾ.
ನಾನ ನನ್ನ ಮಗ ಏನಾರ ಮನ್ಯಾಗ ಖುಷಿ ಅದಂದ್ರೆ ಏನು ಮಾಡ್ದು ತೋರ್ಸ್ಲೇನ?
ಗಂಡ್ಮಕ್ಳ ಖುಷಿ.
ಹಾ ತೋರ್ಸ್ಲೆ.
ಹಾ ತೋರ್ಸ್ರಿ.
ನಾನ ನನ್ನ ಮಗ ಏನಾರ ಫುಲ್ ಖುಷಿ ಅದು ಅಂದ್ರ
ಹಾ.
ನೀವು ನೋಡ್ಲಿಲ್ಲ ಮಮ್ಮ?
ಇಲ್ಲ, ಇವ್ರು ನೋಡಿಲ್ಲ ಅಂತ.
ನಿಮಗೆ ತೋರ್ಸನ್ ತಿಳಿಪಲ್ಲ. ಇದು ನಮ್ಮ ಗಂಡ ಮಕ್ಕಳು ಖುಷಿ. ಇದು ಕರೆಂಟ್ ಪಾಸ್ ಆಗ್ಬೇಕು, ಅರ್ಥಿಂಗ್ ಟಚ್ ಆಗ್ಬೇಕಲ್ಲಿ. ಹಾ ದೂರ ನಿಂತು ಮಾತಾಡ ಬಾಯಿ, ವಾಪಸ್ ಒಂದ್ ಇಟ್ಟು ನೀವು ಮಕ ಸಿಂಗಲ್ ಆಮ್ಲೆಟ್.
ಅದ ಖುಷಿ.
ಏ ನಿನ್ನ ಖುಷಿನ ಹೆಂಗ್ ಮಕ ನೋಡಕ್ಕಿದ್ ಹೆಂಗಾಗೈತಿ ಅದ. ನೇಪಾಳ ಸೈಡ್ ಬಂದಿರ್ತಾರಲ್ಲ ಗೋಬಿ ಮಂಚೂರಿ ಮಾಡಕ್, ಅವ್ರ ತಂಗಿ ಆಗ್ಯಾಳ. ಅವ್ರ ತಂಗಿ ಇದ್ದಂಗ ಅದಾಳ, ಇರ್ಲಿ ಬಿಡ.
ಹೆಂಗ?
ಹಾ
ಹೆಂಗ?
ಹೋಲ್ ಬಿಡು. ಅಂದಂಗ ಯಾವ ತರ ಡ್ರೆಸ್ ಬೈ?
ಹಾ, ನಂಗೆ ಯಾವ ತರ ಡ್ರೆಸ್ ಬೇಕಂದ್ರಿ, ಇಷ್ಟು ಉದ್ದ ಇರ್ಬೇಕ್ರಿ, ಹಿಂಗ
ಹಾ. ಹಾ. ಇನ್ನೊಮ್ಮೆ ತೋರ್ಸು. ಹಾ ತೋರ್ಸು.
ಹಿಂಗ ಚಿಂಟು ನಿಮ್ಮ ಅಪ್ಪ ಎಷ್ಟು ಬರ್ಗೆಟ್ಟ ನೋಡಿ.
ಈಗ ಯಾಕೆ ತಿರುಗ್ಲಿಲ್ಲ? ಕೆಲಸ ಮಾಡ್ಲ.
ಅಸಹ್ಯ ಮಾಡ್ಲಕ್.
ತಿರುಗ ಬಾಯ್ ಇನ್ನೊಂದ್ಸಲ.
ಅಲ್ಲ, ನಿಮಗಿದ್ ಮಜಾ ಬರಾಕತ್ತೈತೇನ?
ಒಮ್ಮೆ ಒಮ್ಮೆ ಪ್ಲೀಸ್ ಪ್ಲೀಸ್.
ಹಿಂಗ್ ಹಂಗ ರೌಂಡ್ ಸುತ್ತಿದ್ರಿ ದೊಡ್ಡ.
ಏಯ್ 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 ಬಿಡ, ತಿರುಗ್ಬೇಡ ಬಿಡಂಗ.
ಯಾಕ್ರಿ?
ಹಂಗೆಲ್ಲ ಹಿಂಗೆ ಕಾಲು ಎಬ್ಬಿಸಿ ಹಿಂಗೆ ಪಲ್ಕರ ಎಬ್ಬಿಸ್ಬೇಡ, ನಮ್ಮ ಹುಡುಗರು ಸುದ್ದಿಲ್ಲ ಅವು. ಬಿಡ ಬಿಡ, ಬ್ಯಾಡ ಬೇಡ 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 ಹೈ. ಅಂದಂಗ ಮತ್ತೆ ಯಾವ ಥರ ಡ್ರೆಸ್ ಬೇಕು?
ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ.
ಇಲ್ಲಿಂದ
ಬೆಳಿಗ್ಗೆ ಫೋನ್ ಹಚ್ಚಿ ಹೇಳಿ ಬರ್ತನ.
ಹಿ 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 ಹೇಳ್ತೀನಿ ಬರ್ರಿ.
ಹಾ. ಮತ್ತೇನಿದು ಇಲ್ಲಿಂದ ಎಲ್ಲಿ ಮಠ ಹಂಗ?
ಅದನ್ನ ಹುಡುಗಿಯರಲ್ರಿ, ಸ್ವಲ್ಪ ಫೀಲ್ ಒಳಗೆ ಹೇಳ್ತೀವಿ.
ಏ ಬಗ್ರಿ ಫೀಲಿಂಗ್ ಲಗೋಟ ಹೇಳ ಯಾವ. ಹಾ ಹೇಳ, ಹೆಂಗ ಎಲ್ಲಿ ಮಠ?
ಇಲ್ಲಿಂದ ಹಿಡಿದಿಲ್ಲಿ ತನ
ಹಾ.
ಕಟ್ ಇರ್ಬೇಕ್ರಿ, ಕಟ್.
ಓಹೋ, ಕಟ್ ಇರ್ಬೇಕನ?
ಹಾ, ಕಟ್.
ನೀವು ಒಟ್ಟ ತಲೆ ಕೆಡ್ಸ್ಕೋಬೇಡ, ಸಿಕ್ಕಲ್ಲಿ ಕಟ್ ಹೊಡಿತೀನ.
ಓ ವಾವ್, ಅಮೇಸಿಂಗ್. ಹಾ.
ನನ್ನ ಮ್ಯಾಲ ಹಾನಿ ಮಾಡ್ಯಾಳ ಸುಳ್ಳು ಮಗನ, ಹೆಂಗಸೋ ಗಂಡಸೋ ಪಕ್ಕ ಹೇಳ.
ಹೇ,
ದೂರ ನಿಂತು ಮಾತಾಡ, ವಾಪಸ್ ಒಂದ್ ಇಟ್ಟು ಮಕ ಕ್ಯಾರಂ ಬಿಡಕತ್ತಿ ಅಂದ.
ಅದಕ್ ಖುಷಿ
ಏ ಬಗ್ರಿ ಖುಷಿ, ಏ ಮೈಮುಟಿಗೆ ಬರ್ತೀನಿ ಹಗಲೆಲ್ಲ.
ಖುಷಿ
ಏ ಖುಷಿ, ನಾ ಖುಷಿ ಆಯ್ತು ಮತ್ತೆ ಬ್ಯಾ ಹೋಯ್ತು ನೋಡು. ಸೋದಿಲ್ಲ ಮನುಷ್ಯನ ಹೇಳಾಕಿಗೆ ಹೊಲ್ ಬಿಡು ಅಂದಂಗ ಆ ಸೈಜ್.
ಅಳತಿ ಮೆಜರ್ಮೆಂಟ್ ಯಾ
ಏ ಬೇಡ, ಏ ಎಲ್ಲಿ ಬಗ್ರಿ ಮೆಜರ್ಮೆಂಟ? ಏ ನಾ ಹಂಗೆ ಮೆಜರ್ಮೆಂಟ್ ಅದು ಏನು ತೋರಲ್ಲ, ಬ್ಯಾರೆ ಟೇಲರ್ನ. ಒಂದು ಸಲ ನೋಡ್ರಿ ಸಾಕ, ನಿನ್ನ ಸೈಜ್ 34.
ಓ ಮೈ ಗಾಡ್, ನಿಮಗ್ ಹೆಂಗ್ ಗೊತ್ತ್ರಿ?
ಹಾ, ಓ ಮೈ ಗಾಡ್, ನನಗೆ ಹೆಂಗೆ ಗೊತ್ತ್ರಿ?
ಹಾ, ನಿಮಗ್ ಹೆಂಗ್ ಗೊತ್ತ್ರಿ?
ನೀವು 4-5 ವರ್ಷ ಆತು ಈಗ ನನ್ನ ಯೂಟ್ಯೂಬ್ದಾಗ ವಿಡಿಯೋ ರೀಲ್ಸ್ ನೋಡತ್ತಿರ್ಬೇಕು. 4 ವರ್ಷ ಆತು ನನ್ನ ಟೀಮ್ದಾಗ ಇದ್ದಿಕ್ಕಿ ಅಷ್ಟು ಗೊತ್ತಿರ್ಲಿಕ್ಕೆ ಮತ್ತೆ ಗಂಡಸಾಗಿ ಗುಪ್ಪೆಗೆನ್ನ. ಹಾ ಏ ಮಾತಾಡ್ತೇವ?
ಈ ಲಪ್ಪಂಗ್ ನಿಮ್ ಮೌನ ಇಸ್ಕೆಟ್ಟೈತಿ.
ಹಾ
ಕಿಟ್ಟೈತಿ ಮಮ್ಮ.
ಸ್ಕಿಟ್ ಏನಿದು ನಡಕ್ ನಡಕ್ ಏನು ಮಾತಾಡ್ತ ನಂಗೆ ನನಗೆ
ಹಿಂದ ಹನುಮಂತನ ಹೂ.
ಅವ ಖುಷಿಯಾಗಿ ಮಾತು ಕೇಳಿ ಬೂಲ್ ಡೀಪ್ನ್ಯಾಗ ಹೋಗ್ಯಾನ ನಾವು. ಹೋಲ್ ಬಿಡು ಅಂದಂಗ ನಮ್ಮ ಚಿಂಟುಂದ ಹೆಂಗೆ ನಡ್ದೈತೆ ಸಾಯ್ಲಾಗದು?
ಓ, ನಿಮ್ ಚಿಂಟು ಮುಂಚೆ ಬಾಳ ಅಂದ್ರ ಬಾಳ್ ಶಾಣೆ ಇದ್ದಾರಿ.
ಈಗ ಎಲ್ಲಿ ಹುಳ ಹತ್ತೈತಿ? ಹಾ ಮತ್ತೆ ಈಗೇನಾಗೈತೆ ಅವಂಗ? ನೋಡಕ್ಕೆ ಎಷ್ಟು ಖುಷಿ ನೋಡಲ್ಲ ಎಬ್ಸಲ್ಲ. ಏ ಏ ನಗತಾಳ.
ಈಗ ಯಾಕಮ್ಮ ನಿಮ್ ತರ ಉಡಾಳಾಗತ್ತಾರ?
ಏ ಇಲ್ಲ ಬಾಯಿ, ನನ್ನ ಮಗ ನನ್ನಂಗೆ ಓಡಾಳಿಲ್ಲ, ಇದ್ರಕ್ಕೆ ನೀವು ಓನ್ಯಾಗ ಇರ್ತಿರ್ಕಿಲ್ಲ ಇಲ್ಲಿ. ಹೋಲ್ ಬಿಡ ಅಂದಂಗ ಏನು ಮಾಡ್ಯಾನವ ಅಂತದ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡ್ಯಾನ ಗೊತ್ತ್ರಿ?
ಹಾ
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರ್ಯಾತಿದ್ದೆ ರೀ.
ಹಾ ಹಾ
ಆ ಚಾಕ್ ತಗೊಂಡ್ ಆ ಟೇಬಲ್ ಮೇಲೆ ಇಟ್ಟೇರಿ. ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾ ಹಾ
ಆ ಚೇರ್ ಮೇಲೆ ಕುಂದ್ರಷ್ಟೀಗ ಏ ನಿಮ್ಮ ಹುಳ ಹತ್ತಿ ಚಿಂಟೆ ಏನ್ ಮಾಡ್ಯಾನ ಗೊತ್ತ್ರಿ?
ಏನ್ ಮಾಡಿದ?
ಇಷ್ಟೊಂದು ಪೆನ್ಸಿಲ್ ಇಟ್ಟಿದ್ದಾರೆ. ಹೋಗಿ ಕುಂತೆ.
ಅಯ್ಯೋ ಏ ಏ ಏ ನನಗೆ ಗೊತ್ತಾತ್ ಬಿಡು, ಮುಂದಿಂದ ನೀ ಒದರಾಕ ಹೋಗ್ಬೇಡ. ಏ ಅವ್ವ.
ಬಾಳ್ ನೋವತ್ರಿ.
ಹಾ ನನಗೂ ನೋವು ಆತ್ ಏನ ಹಲ್ಕಟ್ ಹಿಡಿಸಿ ಮಗನ. ಹಾ ಹೆಣ್ಮಕ್ಳಂದ್ರ ನಯಾ ನಾಜುಕ, ಏನು ಮಾಡೋದು ಅದು ಗೊತ್ತಾಗೋಲ್ಲ.
ಹಾ,
ತಪ್ಪಾತ.
ಏನ್ ತಪ್ಪಾಕೈತ ಅವನ ಕಡೆ ಅಂತರ ನಾವು ಸಾರಿ ಹೇಳ್ತೇನ್ರಿ, ಹೊಟ್ಟೆ ಹಾಕೋರಿ, ಸಾರಿ ಸಾರಿ ಸಾರಿ.
ಈಗೀಗ ನಿಮ್ ಚಿಂಟು ಹೋಮ್ ವರ್ಕ್ ಮಾಡಾಕತ್ತಿಲ್ರಿ.
ಹಾ ಚಿಂಟು ಹೋಮ್ವರ್ಕ್ ಮಾಡತ್ತಿಲ್ಲ, ಇದು ಯಾಕೋ ನೀ ಸುಳ್ಳು ಹೇಳತ್ತಿ ಬೈ.
ಹಾ ಹಾ, ಸುಳ್ಳ?
ಹೌದು, ಆ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ. ಏ ಪೆನ್ಸಿಲ್ ಹೊತ್ತ ಎಲ್ಲ ಹತ್ತ ಅಂದ್ರೆ ನಾನು ಕೂಸು ಅಭ್ಯಾಸ ಮಾಡಂದ್ರೆ ಹೆಂಗ್ ಮಾಡಿತ್ತದ? ಹೋಲ್ ಬಿಡು, ಅವನೇನು ಕೇಳ್ತಿ, ಅವ್ರ ಅಪ್ಪನ ಕೇಳ, ಒಳ್ಳೆ ಟ್ಯಾಲೆಂಟೆಡ್ ಸುಳ್ಳು ಮಗ ಅವ.
ಹ್ಞೂ, ನಿಮಗ್ ಕೇಳಿರಿ.
ಏ ಹಾ ನನಗೆ ಕೇಳ ಏನಾರ.
ಹಾ.